ನಮಸ್ತೆ ಸ್ನೇಹಿತರೆ, welcome to our channel ನನ್ನ ಪಯಣ ನಿಮ್ಮೊಂದಿಗೆ. ಇವತ್ತು ನಾನು ನಿಮಗೊಂದು ವಿಶೇಷವಾದ ದೇವಸ್ಥಾನನ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಈ ಒಂದು ದೇವಸ್ಥಾನ ಇರೋದು ಚನ್ನಪಟ್ಟಣ ತಾಲೂಕಿನ ಸಿಂಗರಾಜಿಪುರ ಗ್ರಾಮದ ಪಕ್ಕ ಹನಿಯೂರು ಅನ್ನೋ ಗ್ರಾಮದಿದೆ. ಆ ಗ್ರಾಮದಿಂದ ಒಳಗಡೆ ಒಂದು ಕಿಲೋಮೀಟ್ರ್ ಹೋದರೆ ಈ ಒಂದು ದೇವಸ್ಥಾನ ಸಿಗುತ್ತೆ. ನೋಡಿ, ಹೋಗೋ ರೋಡು ಈ ರೀತಿ ಫುಲ್ ಆಫ್ ರೋಡಿಂಗಲ್ಲಿರುತ್ತೆ. ಅಕ್ಕಪಕ್ಕ ಬೃಹತ್ತಾದ ಬೆಟ್ಟ ಗುಡ್ಡಗಳ ನಡುವೆ, ಹಚ್ಚ ಹಸಿರಿನ ಗಿಡ ಮರಗಳ ನಡುವೆ ಸಾಗುವಂಥ ರಸ್ತೆ. ತುಂಬ ಸೈಲೆನ್ಸ್ ಆದ ಜಾಗ, ಯಾರೂ ಕೂಡ ಇರಲ್ಲ. ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಬಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅದಲ್ಲದೆ ಇಲ್ಲಿ ವಿಶೇಷವಾದ ದೇವಸ್ಥಾನಗಳಿವೆ. ಅದರಲ್ಲೂ ಒಂದು ಅಭಯ ಶನೀಶ್ವರ ಸ್ವಾಮಿ ದೇವಸ್ಥಾನ ಇದೆ. ಈ ಒಂದು ದೇವಸ್ಥಾನ ಬಂದು ನೀವು ಶನಿ ಸಿಂಗನಾಪುರ ಅಂತ ಏನು ಕರಿತೀರಾ, ಅಲ್ಲಿಂದ ಇಲ್ಲಿಗೆ ಶನಿ ದೇವ್ರನ್ನ ತಗೊಂಬಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಅದಲ್ಲದೆ ಮೂವತ್ತು ಅಡಿ ಎತ್ತರದ ಶಿವಲಿಂಗ ಇದೆ. ಈ ಒಂದು ಲಿಂಗಕ್ಕೆ ವಿಶೇಷ ದಿನ ಸಂದರ್ಭಗಳಲ್ಲಿ ಭಕ್ತರು ಅಭಿಷೇಕನ ಮಾಡುವಂಥ ವ್ಯವಸ್ಥೆ ಕೂಡ ಮಾಡಲಾಗಿದೆ ಅಂತ. ಅದಲ್ಲದೆ ಇನ್ನೂ ಹಲವಾರು ದೇವಸ್ಥಾನಗಳು ಈ ಒಂದೇ ಕ್ಷೇತ್ರದಲ್ಲಿದೆ. ಹಾಗಾಗಿ ಇದನ್ನು ಕರ್ಮಭೂಮಿ ಅಂತ ಕೂಡ ಕರೀತಾರೆ.
ಇದು ನನ್ನ ಫಸ್ಟ್ ವ್ಲಾಗು, ಹಾಗಾಗಿ ಏನೇ ತಪ್ಪಾಗಿದ್ದರೂ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದ.